ನೆಪಗಳನ್ನು ಹೇಳಿ ರೈತರಿಗೆ ಅನುದಾನ ಕೊಡ್ತಾ ಇಲ್ಲ ಅಥವಾ ಪರಿಹಾರ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಕೇಳಿ.
ಅಲ್ಲ, BJPಯವ್ರ ಆರೋಪ ನೋಡ್ತಾನೆ ಇದ್ದೀರಲ್ರಿ. ಈಗ ರಾಮ ಮಂದಿರ ಸೋರ್ತಾ ಇದೆ, ಯಾರು ಹೋಗಿ ನಿಂದ್ರಿಸ್ಬೇಕೀಗ? ರಾಮ ಮಂದಿರ ಸೋರ್ತಾ ಇದೆ ಅಲ್ಲ, ಈಗ ಹೋಗಿ ಯಾರು ನಿಂದ್ರಿಸ್ಬೇಕು? NET paper leak ಆಯ್ತಲ್ಲ, ಅದ್ರ ಬಗ್ಗೆ ಏನು ಮಾತನಾಡೋದು ಬೇಡ. ಈಗ ನೋಡಿ, BJPಯವ್ರದ್ದು ಒಂದೇ ಒಂದು, ಯಾವ್ದು ರೂಲಿಂಗ್ ಸರ್ಕಾರ ಇರುತ್ತೆ ಅದ್ರ ವಿರುದ್ಧ ಮಾತನಾಡ್ತಾ ಇರ್ತಕ್ಕಂಥದ್ದು ಇವ್ರ ಕೆಲಸ. ಬಂದು ಒಂದು ವರ್ಷ ಆಗಿದೆ, ನಾವು ಡೇ ಒನ್ಲಿಂದ ಇವ್ರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗಿದೆ. ಕೇಂದ್ರ ಸರ್ಕಾರದ ಯಾವುದು 10 ವರ್ಷದಲ್ಲಿ ಯಾವುದು ಲೋಪದೋಷನೇ ಇಲ್ಲ ಅವ್ರ ಪ್ರಕಾರ. ಲಾಸ್ಟ್ 10 ಇಯರ್ಸ್ಲಿಂದ ಪ್ರೈಸ್ ಹೈಕ್ ಇರಲಿ, ಎಂಪ್ಲಾಯ್ಮೆಂಟ್ ಇರಲಿ, GDP ಇರಲಿ, ಇವು ಯಾವ ಅವ್ರಿಗೆ ಇಶ್ಯೂನೇ ಇರಲ್ಲ. ಯಾವುದೇ ಒಂದು ರಾಜ್ಯ ಸರ್ಕಾರ ಎಲ್ಲೇ BJP ಬಿಟ್ಟು ಮೈನಸ್ ಯಾವುದೇ ಪಾರ್ಟಿ ಇದ್ದರೆ ಅದ್ರ ಮೇಲೆ ಆರೋಪ ಮಾಡ್ತಕ್ಕಂಥದ್ದು. ಕಳೆದ ಒಂದು ವರ್ಷದಿಂದ ನಮ್ಮ ಮೇಲೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಮಾಡಿದ್ದಾರೆ? What is that they've done? What is that BJP has done to the state? ಏನಿಲ್ಲ ತಾನೆ. ಸೊ ಇದನ್ನೇನು ಹೊಸದಲ್ಲ, ಅದೇನು ಇದನ್ನು ಹೇಳಿ ನಮಗೂ ಸುಸ್ತಾಗಿದೆ, ಅವರು ಹೇಳಿ ಹೇಳಿ ಅವ್ರು ಸುಸ್ತಾಗ್ತಾಯಿಲ್ಲ ಅಷ್ಟೇ.
ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಿದ್ರೆ ನೀವು ಕೂಡ ಪೆಟ್ರೋಲ್ ಬೆಲೆ ಏರಿಸಿದಿರಿ, ಹಾಲಿನ ದರ ಏರಿಸಿದಿರಿ.
ಮಾಡಿದ್ದೀವಿ. ರೀ, ಹಾಲಿನ ದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ತಾನೆ, 50 ml ಜಾಸ್ತಿ ಆಗುತ್ತೆ ಅಂತ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ ಅಲ್ವಾ? ಬೇರೆ ಸ್ಟೇಟ್ಗಳಲ್ಲಿ ಹೋಲಿಕೆ ಮಾಡ್ಕೊಂಡು ನೋಡಿದ್ರೆ ನಮ್ಮ ಹಾಲಿನ ದರನೂ ಕಮ್ಮಿ ಇದೆ. ಬೇರೆ ಸ್ಟೇಟಿಗೆ ಹೋಲಿಕೆ ಮಾಡ್ಕೊಂಡು ನೋಡಿದ್ರೆ ಪೆಟ್ರೋಲ್ ಆಗಿರಲಿ ಡೀಸೆಲ್ ಬೆಲೆನೂ ಕಮ್ಮಿ ಇದೆ. ಎತ್ತಬೇಕಾಗತ್ತೆ, ನಾವು ಸರ್ಕಾರ ನಡೆಸಬೇಕಾಗತ್ತೆ. 60,000 ಕೋಟಿ ನಾವು ಗ್ಯಾರಂಟಿಗಳು ಖರ್ಚು ಮಾಡ್ತಾ ಇದ್ದೀವಿ. ಹಂಗೆ ಆಗಿ ಅದು ರೆವೆನ್ಯೂ ಜಾಸ್ತಿ ಆಗಲೇಬೇಕು. ಮಗ 10 ವರ್ಷದಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ ಇವರು. ಪೆಟ್ರೋಲು ಡೀಸೆಲ್ 10 ವರ್ಷದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. 55-60 ರೂಪಾಯಿ ಇರೋದು ಇವತ್ತು ನೀವು ನಿಯರಿಂಗ್ 100 ರೂಪಾಯಿ ಮುಟ್ಟಿದಲ್ಲ, ಇದ್ರ ಬಗ್ಗೆ ಚರ್ಚೆ ಬೇಡ. ಇದು ಯಾರ ಕಾರಣ ಅಲ್ರಿ? ಎಲ್ಲದಕ್ಕೂ ನಮ್ಮನ್ನೇ ಪ್ರಶ್ನೆ ಕೇಳ್ತಾರೆ, ಅವ್ರನ್ನೂ ಕೂಡ ಕೇಳಿ ನೋಡಿ ಉತ್ತರ ಕೊಡ್ರಲ್ಲ, ಸಮಂಜಸವಾಗಿ ಅವ್ರು ಉತ್ತರ ಕೊಡೋಕೆ ಕೇಳ್ರಿ. ಯಾಕೆ ಬೆಲೆ ಏರಿಕೆ ಇದೆ ಅಂತೇಳಿ ನಿರ್ಮಲಾ ಸೀತಾರಾಮನ್ ಉತ್ತರ ಕೊಟ್ರಾ? ಉಳ್ಳಾಗಡ್ಡಿ ಏನು ಸಮರ್ಥನೆ?
ಅವರು ಸಮರ್ಥನೆ ಮಾಡ್ಕೊತಾರೆ ಸರ್, ನಾವು ದೇಶ ನಡೆಸಬೇಕು, ನಾವು ಇದು ಮಾಡ್ಬೇಕು, ನೀವು ಹೆಂಗ್ ರಾಜ್ಯ ನಡೆಸ್ಬೇಕಂತಾರೆ
ಆಯಿತು ಆಯ್ತು, ಈಗ ಅವರು ದೇಶ ನಡೆಸ್ಬೇಕಂತ ಹೇಳಿ ಸಮರ್ಥನೆ ಮಾಡ್ಕೊಂಡ್ರೆ ಮತ್ತೆ ನಾವೇನು ನಡೆಸ್ಬೇಕು?
ಅಲ್ಲ ಸರ್? ನೀವು ಅದ್ರ ಬಗ್ಗೆ.
ಅಲ್ಲ, if they are giving that suggestion, ಅಲ್ಲಲ್ಲ, if they are giving that answer.